ಹಾಯ್ ಹಲೋ ನಮಸ್ಕಾರ, ವಿಶಾಲ ಜ್ಞಾನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಲ್ಯಾಪ್ಟಾಪ್ ಸ್ಕೀಮ್ ಅಂತಂದರೆ ಉಚಿತವಾಗಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪನ್ನು ಹಂಚಿಕೆ ಮಾಡುವಂತಹ ಒಂದು ಸ್ಕೀಮ್ ಆಗಿರುವಂಥದ್ದು. ಇಲ್ಲಿ ಯಾವ ಯಾವ ವಿದ್ಯಾರ್ಥಿಗಳು ಅರ್ಹರಾಗ್ತಾರೆ ಹಾಗೂ ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ ಅಂತ ನೋಡ್ತಾ ಹೋಗೋಣ. ಇದುವರೆಗೂ ನಮ್ಮ ಚಾನಲ್ಗೆ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಹೆಚ್ಚಿನದಾಗಿ share ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಸರ್ಕಾರ ಹೇಳಿರುವಂತೆ ಯಾವ ಯಾವ ವಿದ್ಯಾರ್ಥಿಗಳು ಅರ್ಹರಾಗ್ತಾರೆ ಅಂತ ಅಂದರೆ I T I ಮತ್ತು ಡಿಪ್ಲೊಮಾ ವೃತ್ತಿಪರ ಕೋರ್ಸ್ಗಾಗಿ ಅಡ್ಮಿಷನ್ ಮಾಡಿರುವಂತಹ ವಿದ್ಯಾರ್ಥಿಗಳು, ನಂತರ ಇಂಜಿನಿಯರಿಂಗ್, ಬಿ ಟೆಕ್ ವಿದ್ಯಾರ್ಥಿಗಳು ಹಾಗೂ ಡಿಗ್ರಿ ವಿದ್ಯಾರ್ಥಿಗಳಿಗೆ ಈ ಒಂದು ಅಪ್ಲಿಕೇಶನ್ ಹಾಕಲು ಸರ್ಕಾರ ತಿಳಿಸಿರುವಂತೆ ಅರ್ಹರಾಗಿರ್ತಾರೆ. ಸೊ ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ ಈ ಒಂದು ಅಪ್ಲಿಕೇಶನ್ ಹಾಕಲು, ಉಚಿತ ಲ್ಯಾಪ್ಟಾಪನ್ನು ಪಡೆದುಕೊಳ್ಳಲು ಯಾವ ಯಾವ ದಾಖಲೆಗಳನ್ನು ಕೊಟ್ಟರೆ ನಮಗೆ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಆಗುತ್ತೆ ಅಂತಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ನಿಮ್ಮ ಶೈಕ್ಷಣಿಕ ಒಂದು ಪತ್ರ ಬೇಕಾಗುತ್ತೆ, ನಂತರ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಗೂ ಕಾಲೇಜು I D ಮತ್ತು ನಿಮ್ಮ ನಿವಾಸ ಕಾಯಂ ನಿವಾಸದ ಪ್ರಮಾಣ ಪತ್ರ ಬೇಕಾಗುತ್ತೆ. ಇನ್ನಿತರ ಒಂದು ಶೈಕ್ಷಣಿಕ ವಿವರಗಳನ್ನು ಕೇಳ್ಬೋದು, ಅದಷ್ಟು ಬೇಕಾಗುತ್ತೆ. ಸೊ ಇವು ಇವಿಷ್ಟು ದಾಖಲೆಗಳನ್ನು ನೀವು ಒಳಗೊಂಡು ಅಪ್ಲಿಕೇಶನನ್ನು ಹಾಕಿದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ಲ್ಯಾಪ್ಟಾಪ್ ಸ್ಕೀಮ್ಗೆ ಒಂದು ಎಲಿಜಿಬಲ್ ಆಗಿರ್ತೀರ. ಸೊ ಇದು ಇಷ್ಟು ಅಂತಂದರೆ ಸರ್ಕಾರ ಈ ಹಿಂದೆ ಕೂಡ ಒಂದು ಲ್ಯಾಪ್ಟಾಪನ್ನು ಸ್ಕೀಮನ್ನು ಉಚಿತವಾಗಿ ಕೊಡ್ತಾರೆ ಅಂತ ಹೇಳಿದರು. ಆದರೆ ಕೆಲವೊಂದು ಕಡೆ ಬರದೇ ಇರುವಂತಹ ಕಾರಣಗಳು ಕೂಡ ಇದ್ದಾವೆ. ಸರ್ಕಾರ ಬಿಡ್ತಾ ಇರುತ್ತೆ ನೋಟಿಫಿಕೇಷನ್, ನಾವು ಅದನ್ನು ಹೇಳ್ತಾ ಇರುತ್ತೇವೆ. ಸೊ ಅದು ಎಷ್ಟರ ಮಟ್ಟಿಗೆ ಬರುತ್ತೆ ಅನ್ನೋದು ನಮಗೂ ಕೂಡ ತಿಳಿದಿಲ್ಲ. ನೀವು ಅಪ್ಲಿಕೇಶನ್ ಹಾಕೋದನ್ನು ಹಾಕಿ ಸೈಬರ್ ಸೆಂಟರ್ಗೆ ಹೋಗಿ ಕೇಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ಚಾನಲ್ಗೆ ಇದ್ದರೂ subscribe ಮಾಡೋದು ವಿಡಿಯೋ ನೋಡ್ತಾ ಇರೋ ತಪ್ಪದೆ subscribe ಮಾಡ್ಕೊಳ್ಳಿ. ಒಂದರಿಂದ ಡಿಗ್ರಿ ತರಗತಿನ ಎಲ್ಲ ಒಂದು ಅಪ್ಡೇಟ್ಗಳು ಬರ್ತಾ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.